ಶ್ರೇಯಸ್ ಮಂಜು ಅವರ ಮುಂದಿನ ಸಿನಿಮಾನೇ ವಿಷ್ಣುಪ್ರಿಯ. ಹೌದು, ಈಗ ನಾಳೆಯಿಂದ ಇದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಹೌದು, ಶ್ರೇಯಸ್ ಮಂಜು ಅವರಿಗೆ ನಾಯಕಿಯಾಗಿ ಕಣ್ ಸನ್ನೆಯ ಹುಡುಗಿ ಪ್ರಿಯಾ ಪ್ರಕಾಶ್ ವಾರಿಯರ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು. ಇದು ಒಂದು ಒಳ್ಳೆಯ ಲವ್ ಸ್ಟೋರಿ ಸಿನಿಮಾ ಅಂತಲೇ ಹೇಳಬೇಕು ಶ್ರೇಯಸ್ ಮಂಜು ಹಾಗೂ ಪ್ರಿಯಾ ಪ್ರಕಾಶ್ ವಾರಿಯರ್ ಅವ್ರದ್ದು. ಪ್ರೇಮಿಗಳ ವಾರ ಒಂದು ವಾರದ ನಂತರ ಈ ಚಿತ್ರವು ತೆರೆಗೆ ಕಾಣಲು ಸಿದ್ಧವಾಗ್ತಿದೆ. ಹೌದು, ಇದು ಶ್ರೇಯಸ್ ಮಂಜು ಅವರ ಮೂರನೇ ಸಿನಿಮಾವಾಗಿದೆ. ಹೌದು, ಇವರ ಮೊದಲ ಡೆಬ್ಯೂಟ್ ಸಿನಿಮಾ ಆಗಿತ್ತು ಪಡ್ಡೆಹುಲಿ. ಹೌದು, ಅದರಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು ಶ್ರೇಯಸ್ ಮಂಜು ಅವರು ಮತ್ತು ಎಂಟರ್ಟೈನ್ಮೆಂಟ್ ಕೂಡ ಮಾಡಿದರು ಅಂತಲೇ ಹೇಳಬೇಕು. ಹಾಗೆ ಎರಡನೇ ಸಿನಿಮಾ ರಾಣ ಅಷ್ಟೇನೂ ಸದ್ದು ಮಾಡಲಿಲ್ಲ. ಹೌದು, ಹೀಗೆ ಬಂದು ಹಾಗೂ ಹೋಯ್ತೆ ಅಂತಲೇ ಹೇಳಬೇಕು. ಆದರೆ ಈಗ ತೆರೆಗೆ ಕಾಣ್ತಾ ಇರುವ ವಿಷ್ಣುಪ್ರಿಯ ಸಿನಿಮಾವು ಒಳ್ಳೆಯ ಲವ್ ಸ್ಟೋರಿ ಒಳಗೊಂಡಿದ್ದು, ಹಾಗೆ ಫ್ಯಾಮಿಲಿ ಕೂಡ ಒಳಗೊಂಡಿದೆ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾವು ಎಲ್ಲ ಜನರು ನೋಡುವ ಸಿನಿಮಾವಾಗಿದೆ ಅಂತಲೇ ಹೇಳಬೇಕು. ಇಷ್ಟು ಒಳ್ಳೆಯ ಪ್ಯೂರ್ ಲವ್ ಸ್ಟೋರಿ ಹೊಂದಿರುವ ಈ ಸಿನಿಮಾವು ನಾಳೆ ತೆರೆ ಕಂಡು ಭರ್ಜರಿ ಯಶಸ್ವಿ ಕಾಣಲಿ ಹಾಗೂ ಶ್ರೇಯಸ್ ಮಂಜು ಅವರಿಗೆ ಈ ಸಿನಿಮಾವು ಒಂದು ಒಳ್ಳೆಯ comeback ಕೊಡಲಿ ಅಂತ ಕೇಳಿಕೊಳ್ಳುತ್ತೇವೆ. ಸೊ ನೀವೇ ಯಾರಾದರೂ ಈ ಸಿನಿಮಾದ ಫ್ಯಾನ್ ಅಥವಾ ಶ್ರೇಯಸ್ ಮಂಜು ಅಥವಾ ಪ್ರಿಯಾ ಪ್ರಕಾಶ್ ವಾರಿಯರ್ ಅವರ ಫ್ಯಾನ್ ಆಗಿದ್ದರೆ ಈ ಸಿನಿಮಾ ಗೆಲ್ಲುತ್ತಾ, ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುತ್ತಾ ಅಂತ ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. 3 ವರ್ಷಗಳ ನಂತರ ತೆರೆಗೆ ಕಾಣುತ್ತಾ ಇರುವ ಶ್ರೇಯಸ್ ಮಂಜು ಅವರ ಸಿನಿಮಾವು ಅದ್ಭುತ ಓಪನಿಂಗ್ ಪಡೆದುಕೊಂಡು ಜನರ ಮೆಚ್ಚುಗೆ ಗಳಿಸಲಿ ಎಂದು ಕೇಳಿಕೊಳ್ಳುತ್ತೇವೆ. ಸೊ ನೀವ್ಯಾರಾದರೂ ಈ ಸಿನಿಮಾಗೆ ಹೋಗ್ತಾ ಇದ್ದರೆ ಯಾವ ಚಿತ್ರಮಂದಿರದಲ್ಲಿ ನೋಡಲು ಹೋಗುತ್ತಿದ್ದೀರಾ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.